ಇದೇ ಮಾಡ್ರಿ, ಅವ್ರು ಪೂರ ಇದು ಮಾಡೋದು ಅವ್ರು.
ಬಿಡ್ರಿ.
ತಗೋರಿ ತಿನ್ರಿ.
ಸ್ವಲ್ಪ.
ನೋಡಲ್ಲ
ಸಿಕ್ಕಣೈತಿ ನೋಡ್ರಿ ಅದು.
ಅಣ್ಣ ತಪಸ್ಕಿಕೊಂಡಿತ್ರಿಪ್ಪ ಮತ್ತದ.
ಏ ಅವ್ರಿಗೆಲ್ಲ ಇರ್ತೈತಿ ಬಿಡು. ಅದು ಗ್ರಿಪ್ ಅದಕ್ಕೆ ಐತಿ, ಸಿಕ್ಕಣೈತಿ ಬಿಡೋದು. ಸಿಕ್ಕಣೈತಿ.
ರಿಕ್ಕ ಆಗೈತೆ ನೋಡ್ರಿ.
ಹೋರಿ.
ಕ್ಯಾಮ್ರಾ ಆಡ್ ಮಾಡ್ಬೇಕು, ಒಟ್ಟ ಬುದ್ಧಿ ಮಾಡ್ಬಾರ್ದು.
ಹ್ಞೂ.
ಹಂಗೆ ಹಂಗೆ
ಬಿಗಿಯಾಗಿ ಬಿಡತ್ತೆ ಅದಕ್ಕೆ, ರಿಕ್ಕ ಆಗ್ಬಿಡತ್ತೆ.
ಇಟ್ಟತ ನಿಂತಿತ್ತನದು. ಅಲ್ಲ, ಎಷ್ಟತ್ತ ನಿಂತಿತ್ತನದು.
ಅದಕ್ಕೆ ಕಟ್ಟಿ ಹಾಕ್ದಂಗ ಎರಡು ತುಂಬೇ ಬಂದೈತೆ ಅದ್ರ ದೇವ್ರ ದಿವಸ ತಂದು ತುಂಬೇ ಬಿಟ್ಟೈತೆ ಅದು.
ಹ್ಞೂ. ಈಗ ಅದು ಹೋಯ್ತಲ್ಲ, ಅದನ್ನು ಹೋಗಿ ಇದು ಅಡೆ ಅಡೆ ಬಿಡ್ತದ.
ಆದ್ರೂ ಗಾಯ ಆಗೈತ್ರಿ ಅದು, ಜಗ್ಗ್ಯಾನಲ್ರಿ ಆತ.
ಹ್ಞೂ, ಗಾಯ ಆಗಿಲ್ಲ, ಏನಾಗಿಲ್ಲ ಅದು. ರಿಕ್ ಐತೆ ಅಷ್ಟ ಅದು. ಏನಾಗಿಲ್ಲ, ರಿಕ್ ಐತೆ ಅದು.
ಅಲ್ಲಿ ಫ್ಲಾಶ್ ಮಾಡ್ತಿದ್ರಿ
ಹ್ಞೂ, ಏನಾಗಿಲ್ಲ ಅದು. ರಿಕ್ ಸಿಕ್ಕಂಡೈತೆ ಅಷ್ಟ.
ಒದ್ದಾಡಕ ಒಳಗಾಡಕ ಬಂದು ತಿಪ್ಪಣ್ಣರ್.
ಪ್ರಕಾಶ ಬಂದು, ಹಾಂ, ಬಂದಾರಲ್ಲಪ್ಪ ಅಲ್ಲಿ. ಹಾಂಪ್ಪ, ಬಂದಾರಲ್ಲ, ಬಂದಾರ. ಹಾಂ, ಬಂದಾರ.
ಅದು ಅದನ್ನೊಂದು ಸತಿ ಏನು ಮಾಡ್ಲಾರ್ದಂಗೆ ತೆಗಿತಾರೆ.
ಹ್ಞೂ, ಕೊಡೇನು ತಡಿ, ಬರೋ ಹಿಡಿಯತ್ತಾರ, ಬಂದ ಮ್ಯಾಗ ಕೊಡ್ತೇನೆ.
ಏನಾಗಲ್ಲ ಅದು. ಹೋಲ್ ಅಂತನ ಹಂಗೆ ಮಾಡಕಂತಾರೆ ಈಗ ಅವ್ರು.
ಹ್ಞೂ.
ಬಂತು ನೋಡಿ ಆಟ. ಅದನ್ನು ಒಟ್ಟ ಗಾಯ ಮಾಡಲಾರ್ದಂತ ತೆಗಿತಾರೆ ಈಗ ಅವ್ರು.
ಓ ಹಾವು ಹಾವು. ಏ ಇಡೋ ಮಾಡ್ರಿ ಅದನ್ನ.
ಮಾಡ್ಯಾರ
ಪೂರ ಮಾಡಪ್ಪ ಅದ, ಪೂರ ಮಾಡೋದು ಎಷ್ಟು.
ನಾಗ್ರ ಅಲ್ರಿ ಇದು.
ಅಲ್ಲ
ಸರಿ ಅವು, ಸರಿ ಹೌದಲ್ರಿ.
ಅಲ್ರಿ, Common trinket snake ಅಂತ ಹೇಳಿರಿ.
ಹೌದು.
ಆಭರಣದ ಹಾವು ಅಂತಾರೆ ಕನ್ನಡದಾಗ ರೀ.
ಹ್ಞೂ ಹ್ಞೂ.
ಆಭರಣ ಹಾವು ಅಂತಾರಂತ ನೋಡ್ರಿ.
ಹಾಂ, ಸಣ್ಣ ಡಬ್ಬಿ ಇದ್ರೆ ಕೊಟ್ರೆ
ಒಂದು ಪ್ಲಾಸ್ಟಿಕ್ ಡಬ್ಬಿ.
ಒಂದ್ ಡಬ್ಬಿ ಇದ್ರು ಕೊಟ್ಬಿಡು, ಹಾಕೊಂತಾರ ಅವ್ರ ಅದ್ರಾಗ.
ಪ್ಲಾಸ್ಟಿಕ್ ಡಬ್ಬಿ ಕೊಡ್ರಿ ಒಂದು.
ಟಪ್ಪು, ಪ್ಲಾಸ್ಟಿಕ್ ಟಪ್ಪು ರೀ ದೊಡ್ಡದು.
ಪ್ಲಾಸ್ಟಿಕ್ಕಿನ ಡಬ್ಬಿ.
ಒಂದ್ ಮಾರ ಐತಿ ಬಿಡು ಇದು.
ಕಷ್ಟ ಐತೆ.
ಒಂದು ಮಾರಿಲ್ಲ ರೀ ಅದು.
ಇನ್ನೂ ದೊಡ್ಡದಾಗೋದನ್ರಿ ಇದು.
ಹಾ, ಹೆಂಗ್ ಹಿಡಿತಾರೆ?
ಹ್ಞೂ, ಹೆದರ್ ಸಾಯ್ತಿದ್ರಿ ಹೆಂಗ್ ಹಿಡ್ದಾರ.
ಏನಾಗಿಲ್ಲ ಅಲ್ರಿ?
ಏನಾಗಿ
ಹ್ಞೂ, ಅದ ಅಲ್ಲೇ ಏನೋ ನುಂಗೈತಲ್ರಿ ಅದು?
ಇಲ್ಲ ಇಲ್ಲ,
ಇಲ್ಲಲ್ರಿ.
ರಿಕ್ ಕುಂತೈತನ್ರಿ ಅದು, ಬಾಗ್ಲ ಹಾಕ್ಯಾರಲ್ರಿ ಅದು.
ಬಾಗಲ ಹಾಕಿರಲ್ರಿ, ಹಿಂಗೆ ಸಿಕ್ಕೊಂಬಿಟ್ಟೈತ್ರಿ ಅದು ಒಳಗೆ. ಅವಕ್ಕೆ ಬುದ್ಧಿ ಇರೋದಿಲ್ಲ ರೀ, ಇಂತಲ್ಲೇ ಹೋಗ್ಬೇಕಂತೇಳಿ.
ಹ್ಞೂ ಹ್ಞೂ
ಸುಮ್ಮನೆ ಸಣ್ಣ ಜಾಗ ಸಿಗ್ತೈತಲ್ರಿ, ಅದ್ರೊಳಗೆ ಹತ್ತಿಕೊಂತ ಹತ್ತಿಕೊಂತ ಹೋಗ್ಬಿಡ್ತೈತೆ ಅದು.
ಹ್ಞೂ. ಅದಕ್ಕೆ ಬಾಯಿ ಮುಚ್ಚಕಂತ.
ಅದಕ್ಕೆ ಹಂಗೆ ಬುದ್ಧಿ ಇದ್ದಿತ್ತಂದ್ರೆ ಅದ್ರೊಳಗೆ ಹೋಗಂಗಿಲ್ಲ ರೀ.
ಹ್ಞೂ, ಮುಚ್ಚ ತೆಗಿ.
ಹ್ಞೂ, ಮುಚ್ಚ ತೆಗೆದು ಕೊಟ್ಟು.
ಮತ್ತ ಇನ್ನೇನು
ಇಲ್ಲ, ನೀನು ಕೈಯಾಗ ಕೊಡ್ತಿದ್ದನ್ನ ಇಡ್ಬೇಕಿಲ್ಲ ಅದ್ರಾಗ.
ಅಲ್ಲೇ ಒಗೀನಿ. ನಿಮಗೆ ಕರ ಗರಡ್ ರೇಖೆ ಅಂತಾರಲ್ರಿ, ಅದೈತೇನ್ರಿ?
ಬೇರೆ ಟ್ರಕ್ಕೆ ಯಾರಿಗೂ ಇರಂಗಿಲ್ಲ. ಈ ಕಡೆ ಬರ್ರಿ, ನಿಂದ್ರಿ ಮಾಸ್ಟರ್, ನಿಂದ್ರಿ.
ಆಭರಣ ಹಾವು ಅಂತ ಕನ್ನಡದಾಗ.
ಫ್ರೆಂಡ್ಸ್, ಇದು ರಾಮಲಿಂಗೇಶ್ವರ ನನ್ನ ಕಡೆ ಇರ್ತದೆ. ಫ್ರೆಂಡ್ಸ್ ನಮಸ್ಕಾರ, ನಾ ಈಗ ರಾಮಲಿಂಗೇಶ್ವರ ನಗರ ಏರಿಯಾಕ್ಕೆ ಬಂದಿದ್ದೆ.
ಹ್ಞೂ.
ಇದು Common trinket snake ಅಂತ ಹೇಳ್ತೇವೆ ನಾವು ಇಂಗ್ಲೀಷ್ ಒಳಗಡೆ, ಕನ್ನಡದೊಳಗಡೆ ಆಭರಣವಾದ ಅಂತೇಳಿ. ಅರ್ಜೆಂಟ್ ಒಳಗೆ ನನಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದ್ರೆ ಅದು ಬಾಗಲದೊಳಗೆ ಸಿಕ್ಕೊಂಬಿಟ್ಟಿತ್ತದ. ಅದ್ರ ಸಲುವಾಗಿ ಅರ್ಜೆಂಟ್.